ಹರಿ ಓಂ. devinarayaneeyam dasakam 41 ಪ್ರಣಾಮಂ. ಮೊದಲನೆಯ ಶ್ಲೋಕ. ಈ ಬ್ರಹ್ಮಾಂಡ ವಿಶ್ವಾಂಡವಾಗಿ ವಿಕಸಗೊಂಡಿರುವ ಒಂದು ಮಣ್ಣಿನ ಕಣದ ಧೂಳಿನಿಂದ ಹಿಡಿದು ಎಲೆ, ಚಿಗುರು, ಬಳ್ಳಿ, ಗಿಡ, ಮರ ಇತ್ಯಾದಿ ಚಲಿಸುವ ಚಲಿಸದಿರುವ ಎಲ್ಲದರಲ್ಲೂ ನೀನಿರುವೆ. ನಿನಗಿಂತ ಬೇರೆಯಾದ, ಅಂದರೆ ನೀನಲ್ಲದ, ನಿನ್ನದಲ್ಲದ ಯಾವ ವಸ್ತುವೂ ಇಲ್ಲ. ಆದರೂ ನೀನು ಅನೇಕ ರೂಪಗಳಲ್ಲಿ ನಿನ್ನನ್ನು ನೀನು ತೋರಿಸಿಕೊಳ್ಳುತ್ತಿರುವೆ. ದೇವತೆಗಳು, ಅಸುರರು, ಕ್ರೂರ ಪ್ರಾಣಿಗಳಿಗೂ ಮನುಷ್ಯರು ಎಲ್ಲ ರೂಪದಲ್ಲೂ ನೀನು ಇರುವೆ. ವಿಶ್ವದ ಸ್ವರೂಪಳಾಗಿ ದೇವಿ ವಿಶ್ವಾತ್ಮಕಳೇ, ನಿನಗೆ ಸದಾ ನನ್ನ ನಮಸ್ಕಾರ. ಎರಡನೆಯ ಶ್ಲೋಕ. ದೇವಿ, ನಿನಗೆ ಕರ್ಮವೂ ಇಲ್ಲ, ಅದನ್ನು ಅನುಸರಿಸಿದ ಶರೀರಗಳ ಹುಟ್ಟೂ ಇಲ್ಲ. ಆದರೂ ಅಮ್ಮ, ಲೋಕಗಳನ್ನು ಸುಕ್ಷೇಮವಾಗಿ ಇಡಲಿಕ್ಕಾಗಿ ಜನ್ಮ ಜನ್ಮಗಳನ್ನು ಧರಿಸುತ್ತೀಯೇ. ನಿಷ್ಪೃಷ್ಟಳಾಗಿ, ಅಂದರೆ ಯಾವ ಅಪೇಕ್ಷೆಯೂ ಇಲ್ಲದೆ ಕೆಲಸಗಳನ್ನು ಸದಾ ಮಾಡುತ್ತಲೇ ಇರುವೆ. ಜಗತ್ತನ್ನೆಲ್ಲ ಧರಿಸಿರುವ ದೇವಿ, ನಿನ್ನನ್ನು ಸದಾಕಾಲ ನಾನು ನಮಿಸುತ್ತೇನೆ. ಮೂರನೇ ಶ್ಲೋಕ. ಯಾವ ನಿನ್ನ ಶಾಶ್ವತವಾದ ನೆಲೆಯನ್ನು ಸೇರಲು ಜನರು ವ್ರತಗಳನ್ನು ಮಾಡಿ ದೇಹ ಮತ್ತು ಮನಸ್ಸುಗಳನ್ನು ನಿಗ್ರಹಿಸುತ್ತಾರೋ, ಯೋಗಿಯಾದವನು ತೀವ್ರವಾದ ತಪಸ್ಸನ್ನು ಮಾಡುತ್ತಾನೋ, ಜಗತ್ತಿಗೆ ತಾಯಿಯಾದ ದೇವಿಯೇ, ಅಂತಹ ನಿನಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾಲ್ಕನೆಯ ಶ್ಲೋಕ. ನಿನ್ನ ಆಜ್ಞೆಯಿಂದ ಗಾಳಿ ಬೀಸುತ್ತದೆ, ಬೆಂಕಿ ಜಾಜ್ವಲ್ಯಮಾನವಾಗಿ ಉರಿಯುತ್ತದೆ, ಸೂರ್ಯನು ಚಂದ್ರನು ಉದಯವನ್ನು ಹೊಂದುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಕರ್ಮಗಳನ್ನು, ಅಂದರೆ ಕೆಲಸಗಳಿಂದ ನಿನ್ನನ್ನು ಪೂಜಿಸುತ್ತಾರೆ. ವರವ ಕರುಣಿಸುವ ದೇವಿ, ನಿನಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಐದನೆಯ ಶ್ಲೋಕ. ದೇವಿ, ಮನುಷ್ಯರು ಯಾವ ಭಕ್ತಿಯಿಂದ, ಅಂದರೆ ಭಕ್ತಿಯನ್ನು ಹೊಂದಿ ಕಾಮ ಕ್ರೋಧ ಮೊದಲಾದ ರೋಗದಿಂದ ಬಿಡುಗಡೆ ಹೊಂದಿ ನಿನ್ನ ಪದತಲದ ಆಸರೆಯನ್ನು ಹೊಂದುತ್ತಾರೋ ಆ ಭಕ್ತಿ ನಿಜವಾಗಿ ಸಾರ್ಥಕವಾದುದು, ಅಂದರೆ ವ್ಯರ್ಥವಾಗುವುದಿಲ್ಲ. ಭುವನಗಳಿಗೆ ಒಡೆಯಳೇ ಅಮ್ಮ, ನಿನಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಆರನೆಯ ಶ್ಲೋಕ. ಯಾರು ನಿನ್ನ ಪಾದಗಳನ್ನು ಎಲ್ಲ ರೀತಿಯಿಂದಲೂ ಭಜಿಸುವನೋ, ಅಂದರೆ ಆಶ್ರಯಿಸುವನೋ, ಅವನಿಗೆ ನಿನ್ನ ಮಾಯೆ, ಅಂದರೆ ತನ್ನ ಪ್ರಭಾವ ಬೀರುವುದಿಲ್ಲ, ಸುಖವನ್ನೇ ಕೊಡುತ್ತೀಯೆ. ನಿನ್ನಿಂದ ಯಾರು ವಿಮುಖರಾಗುತ್ತಾರೋ ಅವರಿಗೆ ಅದು ದುಃಖವನ್ನು ಕೊಡುತ್ತದೆ. ಮಾಯೆಗೆ ಒಡಿತೀಯೇ ದೇವಿ, ನಿನಗೆ ನಮಸ್ಕಾರ. ಏಳನೆಯ ಶ್ಲೋಕ.
ನಿನ್ನ ಮರವಿನಿಂದ ಉಂಟಾಗುವ ಸಹಿಸಲಾಗದ ದುಃಖದ ಭಾರದ ಮುಂದೆ ಬೇರೆ ಯಾವ ದುಃಖವೂ ದುಃಖವಲ್ಲ, ಯಾವ ಸುಖವೂ ಸುಖವಲ್ಲ. ಅಮ್ಮ ಮಹೇಶಿ, ಯಾವಾಗಲೂ ನಿನ್ನನ್ನು ನೆನೆಯುತ್ತಿರುವುದೇ ಪರಮ ಸುಖ, ಅದೇ ಸಾಧನೆ. ಲೋಕಕ್ಕೆ ಮಂಗಳವನ್ನು ನೀಡಮ್ಮ. ನಿನಗೆ ನಮಸ್ಕಾರ. ನಿನಗೆ ನನ್ನ ಮತ್ತೆ ಮತ್ತೆ ಸಾಷ್ಟಾಂಗ ನಮಸ್ಕಾರ. 8ನೆಯ ಶ್ಲೋಕ. ದೇವಿ, ನಿನ್ನ ಕೃಪಾನುಗ್ರಹ ಎಲ್ಲರ ಮೇಲಿರಲಿ. ಎಲ್ಲೆಲ್ಲೂ ಸದಾ ಮಂಗಳವೇ ನೆಲೆಸಿರಲಿ. ಎಲ್ಲರೂ ಮೃತ್ಯುವಿನಿಂದ ಹೊರಬಂದು ಅಮೃತತ್ವವನ್ನು ಹೊಂದಲಿ. ಅಮಂಗಳವು ನಾಶವಾಗಲಿ. ಮಂಗಳಕರಳೇ ಶಿವೆ, ನಿನಗೆ ನಮಸ್ಕಾರ. 9ನೆಯ ಶ್ಲೋಕ. ಎಲ್ಲದರಲ್ಲಿಯೂ ಶಕ್ತಿಯಿಂದ ಕೂಡಿರುವವಳೇ ನಿನಗೆ ನಮಸ್ಕಾರ. ಲೋಕ ಲೋಕಗಳನ್ನು ನಿರ್ಮಿಸಬಲ್ಲವಳೇ ನಿನಗೆ ನಮಸ್ಕಾರ. ಕರುಣೆಯಿಂದ ಕರಗಿ ದ್ರವವಾಗಿ ಹರಿದು ಹೋಗುವ ಚಿತ್ತದವಳೇ ನಿನಗೆ ನಮಸ್ಕಾರ. ಎಲ್ಲರ ನೋವು, ಬಾಧೆ, ಕಷ್ಟ, ಅಪಮಾನಾದಿಗಳನ್ನು ಪರಿಹರಿಸುವ ತಾಯೇ ನಿನಗೆ ನನ್ನ ನಮಸ್ಕಾರ. 10ನೆಯ ಶ್ಲೋಕ. ದುರ್ಗೆಯೇ, ಮಹಾಲಕ್ಷ್ಮಿಯೇ, ನಿನಗೆ ಮತ್ತೆ ಮತ್ತೆ ನಮಸ್ಕಾರ. ಮಹಾಸರಸ್ವತಿ ಸ್ವರೂಪಿಣಿ ಮಂಗಳಕರೆ ಭದ್ರೆ ನಿನಗೆ ನನ್ನ ನಮಸ್ಕಾರ. ಕಲ್ಯಾಣಿ ಮತಂಗಮನಿ ಪೂಜಿತೆ ಲಕ್ಷ್ಮೀ ಸ್ವರೂಪಿಣಿ ಭವಾನಿ, ಎಲ್ಲ ರೂಪಿನಲ್ಲಿರುವ ದೇವಿ ನಿನಗೆ ಸದಾಕಾಲ ನನ್ನ ಸಾಷ್ಟಾಂಗ ನಮಸ್ಕಾರ. 11ನೆಯ ಶ್ಲೋಕ. ಏನೂ ಅರಿಯದ ನನ್ನಿಂದ ಈ ದೇವೀನಾರಾಯಣೀಯಂನ ಪರಿಪೂರ್ಣವಾಗಿ ಹೇಳಿಸಿದೆ. ಇದು ಸಜ್ಜನರಿಗೆ ಹಿತವನ್ನುಂಟು ಮಾಡಲಿ, ಲೋಕದ ಅಮಂಗಳಗಳನ್ನೆಲ್ಲ ನಾಶ ಮಾಡಲಿ. ನಿನ್ನ ಅನುಗ್ರಹ ನಿತ್ಯವೂ ಎಲ್ಲರ ಮೇಲೆ ಇರಲಿ ತಾಯಿ, ಎಲ್ಲರ ಮೇಲೆ ಇರಲಿ. ಸದಾ ಎಲ್ಲರಿಗೂ ಸುಖವನ್ನು, ಸಂಪದವನ್ನು, ಸಂತೋಷವನ್ನು, ಆಯುರಾರೋಗ್ಯವನ್ನು ಕರುಣಿಸು ಮಹಾಮಾತೆ. ನಿನಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಇಲ್ಲಿಗೆ ದೇವಿ ನಾರಾಯಣೀಯಂನ 41ನೆಯ ದಶಕವು ಮತ್ತು devinarayaneeyam ಸಮಾಪ್ತವಾಯಿತು. ಹರಿ ಓಂ.